ಮಾತಾಡೋದು ಕೇಳಿಸುತ್ತಾ ಅಂದೆ.
ಹಾಂ,
ಯಾವ ಊರು?
ಬಸ್ಲಾಪುರ.
ಬಸ್ಲಾಪುರ. ತಮ್ಮ ಹೆಸರು?
ಅಪ್ಪಣಿಗೌಡ.
ಈಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ ಈಗ 2 ತಿಂಗಳಲ್ಲಿ.
ಹ್ಞೂ, ಗೊತ್ತಾಯಿತು.
ಹಾಂ, ಇನ್ನೆರಡು ತಿಂಗಳಿಗಿದೆ ಎಲೆಕ್ಷನ್.
ಹ್ಞೂ ಹ್ಞೂ ಹ್ಞೂ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಇದ್ದಾರೆ.
ಹ್ಞೂಕಂತೇಳಿ
ಅವರೇ ಇರ್ಬೇಕಾ, ಬೇರೆಯವ್ರು ಬರ್ಬೇಕಾ, ಬದಲಾವಣೆ ಆಗ್ಬೇಕಾ?
ನಮಗೆ ನರೇಂದ್ರ ಮೋದಿ ಇರಬೇಕು, ಕುಮಾರಸ್ವಾಮಿ ಇರಬೇಕು, ಸರಿಯಾ? ನಾವು JDS ಅಪ್ಟ.
ಹಾಂ ಹಾಂ ಹಾಂ,
ನೀವು ಕೇಳಿದ್ರು ಒಂದೇ, ಬಿಟ್ಟರು ಒಂದೇ. ನಾವು ಅಪ್ಟ JDS. ಈಗ ಇದಕ್ಕೆ ಎಲೆಕ್ಷನ್ ನಿಲ್ಲಿಸಿ BJPಯವ್ರು ಹೋಗಿ ಕಾಂಗ್ರೆಸ್ ಕೋಟ್ ಹಾಕೊಂಡ್ರು, ಸುಳ್ಳು ನಿಜ ಅದು?
ಹೌದು ಹೌದು ಹೌದು.
ಹಾಂ, ಇಂಥ ಹಾದು ಕೊಟ್ಟು ನನ್ನ ಮಕ್ಳು ಇವರು. ಮೋದಿ ಏನು ಮಾಡವನೆ? ಹಾಂ, ನಾವು ಹಪ್ತ ದಳ ಹಾಕೋದು BJPಗೆ.
ಹ್ಞೂ, ಯಾರೇ ನಿಂತ್ಕೊಳ್ಳಿ ಆಗ್ತೀರಿ.
ಯಾರೇ ನಿಂತ್ಕೊಳ್ಳಿ BJPಗೆ.
ಹಾಂ ಹಾಂ.
ಹೌದು, ಅಷ್ಟೇ.
ಕುಮಾರಸ್ವಾಮಿ ಅವರು ಅವರು ಸರಿ, ಅವ್ರು ಯಾರನ್ನೇ ನಿಲ್ಲಿಸ್ಲಿ ನಿಲ್ಲಿಸ್ಲಿ.
ಅಯ್ಯೋ, ಯಾರನ್ನ ನಿಲ್ಲಿಸ್ಲಿ, ಒಂದು ನಾಯಿ ನಿಲ್ಲಿಸ್ಲಿ, ನಾವು ಹಾಕೋದು ಓಟ ಅವ್ರಿಗೆ.
ಮೋದಿ ಅವ್ರು ಹೆಂಗೆ ಈಗ?
ಮೋದಿಯವರು ನಾವು ಈಗಲೂ ಅಷ್ಟೇ, ಆಗಲೂ ಅಷ್ಟೇ.
ಹಾಂ,
ದೇವೇಗೌಡರು ಆ ಕಾಲದಲ್ಲಿ ಪ್ರಧಾನಿ ಆಗಿದ್ದರು, ಸುಳ್ಳು ನಿಜವೋ?
ಹೌದು ಹೌದು ಹೌದು.
ನಮಗೆಲ್ಲ ಗೊತ್ತು ಎಲೆಕ್ಷನ್ನು, ನಾವು ಇವತ್ತಿನರಲ್ಲ.
ಹಾಂ ಹಾಂ
ಈಗ ಇದಕ್ಕೆ ಇದ್ರ ಎಲೆಕ್ಷನ್ ನಿಲ್ಲಿಸ್ಬಿಟ್ಟು ಅವನು ಸೋಮಶೇಖರ ಕಾಂಗ್ರೆಸ್ ಕೋಟ್ ಹಾಕೊಂಡ, ಆ ಕೆಲಸ ಮಾಡ್ತಾರ.
ಹಾಂ ಹಾಂ <laughs>
ಆ ಕುಪೇಂದ್ರ ರೆಡ್ಡಿಗೆ 37 ಓಟ್ ಹಾಕ್ಬಿಟ್ಟು ನಾವು ಅದೇ ನೋಡ್ತೀವಿ ಸ್ವಾಮಿ.
<laughs>
ಹಾಂ, ಕುಮಾರಸ್ವಾಮಿ ಬರಬೇಕು ನಮಗೆ.
ಹಾಂ,
ನರೇಂದ್ರ ಮೋದಿ ಇರಲಿ ಬಿಡಿ, ನಮಗೇನು ಇದಾ? ಎಲ್ಲರಿಗೂ ಒಳ್ಳೇದಾಗ್ಬೇಕು, ಒಳ್ಳೇದಾಗ್ಬೇಕು ಅಷ್ಟೇ.
ಅಷ್ಟೇ. ಹ್ಞೂ ಹ್ಞೂ
ನೋಡ್ರಿ, ಹೋದವರೆಲ್ಲ ಬಾಚೋದೆಯ, ಯಾರು ಹರಿಶ್ಚಂದ್ರ ಮಕ್ಕಳಲ್ಲ.
ಹ್ಞೂ ಹ್ಞೂ.
ಅಂದರೆ ನಿಯತ್ತು ಬೇಕು, ಜನಗಳೆಲ್ಲ ಉಪಕಾರ ಬೇಕು, ಅಷ್ಟು ಬಿಟ್ರೆ ಏನಿದೆ?
ಅವ್ರೇನು ಮಾಡ್ಕೊಳ್ಳಿಲ್ವಲ್ಲ ಏನೂ.
ಏನು ಮಾಡ್ಕೊಳ್ಳಿಲ್ಲ ಅವ್ರ ಬಾಯಲ್ಲಿ ಒಂಚೂರು ಬರೋಕ್ಕಿಲ್ಲ.
ಹಾಂ,
ದ್ಯಾವ ಅಂತಾರೆ.
ಹೌದು.
ಮಾಜಿ ಪ್ರಧಾನಿ ಕರ್ನಾಟಕದಲ್ಲಿ ಇನ್ಯಾರು ಹೇಳ್ತಾರೆ?
ಹಾಂ, ಹೌದು.
ಸುಳ್ಳು ನಿಜ? 11 ತಿಂಗಳು 11 ನಿಮಿಷ
ಹ್ಞೂ.
ಅಂತ ಗಂಡು ಮಗ ಹುಟ್ಟಿದಾರ ಇಲ್ಲಿ. ನಾನು ಎಲ್ಲವ್ರೆ
ಮಲ್ಲಿಕಾರ್ಜುನ ಖರ್ಗೆ ಅವ್ರು ಅಂತಾರೆ ನಮ್ಮನ್ನು ಮಾಡಿ ಅಂತ.
ಅವರು ಮಾಡ್ತಾರೆ. ಹಂಗೆ ಮಾಡೋದು ದೇವೇಗೌಡರು ಎಲ್ಲರೂ ಹಂಗೆ ಮಾಡೋರು. ಯಡಿಯೂರಪ್ಪನ ಕೊಟ್ಟಿದ್ರೆ ಇವರು ಈ ಪಕ್ಷ ಇರೋದು, ಅವ್ರು ರೆಡ್ಡಿಯವ್ರು ಮುಂದಕ್ಕೆ ಬರ್ತಾರೆ ಅಂತ ಮಾಡಿದ್ರು.
ಹೌದೌದು. ಹಾಂ
ಓ, ದೇವೇಗೌಡರು ಬೂಡ್ದು ಚೆನ್ನಾಗಿಲ್ವಾ?
<laughs>
ನಾವು ಹಾಕೋದು BJPಗೆ ಸ್ವಾಮಿ.
ಹಾಂ ಹಾಂ ಹಾಂ.
ಊರೊಳಗೆ ಕೇಳಿದ್ರು ಅಷ್ಟೇ.
ಈಗ ದೇವೇಗೌಡ್ರಿಗೆ ಸಮನಾಗಕ್ಕಾಗಲ್ಲ ಮಲ್ಲಿಕಾರ್ಜುನ ಖರ್ಗೆ ಅವರು ಅಂತೀರಾ?
ಸರಿ,
ಯಾವುದೇ ಕಾರಣಕ್ಕೂ ಆಗಲ್ಲ.
ನರೇಂದ್ರ ಮೋದಿಯವರು ಆಗೋದಿಲ್ಲ, ಕರೆಸ್ಕೋತಾರೆ ಜೊತೆಗೆ.
ಹಾಂ,
ಇವ್ರು ಹೋಗ್ಕದ ಕಳಿಸಿ ಗೊತ್ತಾಯ್ತದೆ ಅಲ್ಲ, ಸುಳ್ಳೆಲ್ಲ ಕಳಿಸಿರಿ ಇವತ್ತು.
ಹೌದು ಹೌದು ಹೌದು. <laughs> ನಿಜ ನಿಜ.
ಹಾಂ,
ಇವ್ರು ಹೋದ್ರೆ ಈಗ ದೇವೇಗೌಡರು ಹೋದ್ರೆ ಕರೆದು ಕೂರ್ಸಿ ಮಾತಾಡ್ತಾರಲ್ಲ.
ಕರ್ದಿ ಕರ್ದಿ ನಾವು ನೋಡ್ತಾ ಇಲ್ವಾ?
ಹಾಂ, ಅವರೇ ಬರ್ತಾರೆ ಎಲ್ಲಿದಾರು ಇವ್ರು ಹುಡಿಕೊಂಡು.
ಹಾಂ, ಎಲ್ಲಿದ್ದರೂ ಹುಡುಕೊಂಬತ್ತಾರೆ.
ಹಾಂ,
ಇದಕ್ಕೋದ್ರು ರಾಮ ಮಂದಿರ ಉದ್ಘಾಟನೆಗೆ ದೇವೇಗೌಡರು ಹೋಗ್ನಿಲ್ವಾ?
ಹೌದು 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 ಹೌದು.
ಹೆಲಿಕಾಪ್ಟರ್ ಹತ್ನಿಲ್ವಾ? ನಾವು ನೋಡ್ನಿಲ್ವಾ?
ಹ್ಞೂ, ಮತ್ತೆ <laughs>
ನಮ್ಮೂರು ನೋಡ್ರಿ, ಈ ಹಿಂದುಳಿದವ್ರು ವರ್ಗದವ್ರು ನಮಗೇನು ಗೊತ್ತಿಲ್ಲ.
ಹ್ಮ್
ನಮ್ಮ ಜಾತಿಯವರೆಲ್ಲ ಬರೀ BJPನೇ,
ಹ್ಮ್ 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 ಬರ್ಲಿ, ರೈತರಿಗೆ ಅನುಕೂಲ ಆಗಿದೆಯಾ ಇವ್ರು ಬಂದ್ಮೇಲೆ?
ಏನು ತೊಂದರೆ ಇಲ್ಲ.
ಹಾ, ಗ್ಯಾರಂಟಿಗಳು ಕೊಟ್ಟವರಲ್ಲ ಇದು ಸಿದ್ದರಾಮಯ್ಯನವರು, ಅವು ಸಿದ್ದರಾಮಯ್ಯನವರು ಎಲ್ಲ ಕರೆಂಟ್ ಫ್ರೀ, ಬಸ್ ಫ್ರೀ ಇವೆಲ್ಲ ಕೊಟ್ಟಿದ್ದಾರಲ್ಲ ಇದನ್ನ.
ಅವರೇ ಇರ್ಬೇಕಾರ್ರಿ. ಏನಂತ ಯಾಕೆ ನಾವು ಜೋಗಿ ಆಡಳಿಕೆ ಹೆಂಗಸ್ರು ಕೂತ್ಕೊಳ್ಳಿ, ನಾವು ನಿಂತ್ಕೊಂಡು ಹೋಗ್ತೀವಿ.
ಹಾಂ,
ಅವನ ಸರ್ಕಾರ ಕಡೆ ಹೊಡೀರಿ, ಹೊಡಿತಾರೆ. ಅವನ ಸರ್ಕಾರವ ಅವ್ನ ಕುರುಬನ್ ತಗೊಂಡೋಗಿ ಕುಂಡ್ರಸಿ ಇನ್ಯಾರು DK Shivakumar ಮಸೇನ್ರಿ ಅವನು.
ಹೌದು ಹೌದು.
ಸುಳ್ಳು ನಿಜ? ಅವನು ಒಂದು 5 ವರ್ಷ ಆಳಿತಿಲ್ವಾ?
ಹ್ಮ್ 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 ಕೊಡ್ಬೇಕಾಗಿತ್ತು.
ಸುಳ್ಳು ನಿಜ? ಕೊಟ್ಟನೇನ್ರಿ ಅವನು? ಅವನ ಅಂಡಿ ಚಡ್ಡಿ ಅಂಡಿಲಿ ಕೂತವ್ರು ಇವರು. ಯಾಕೆ ಸ್ವಾಮಿ
DK Shivakumar ಕೊಡ್ಬೇಕಾಗಿತ್ತು, ಅವರೋಸಿ ಮಾಡೋರು ಅಂತೀರಾ ನೀವು?
ಓಸಿ ಮಾಡಲಿ ಬಿಡಲಿ, ಅವನಿಗೆ ಕೊಟ್ಬಿಟ್ಟು ಅವ್ನು ಹಿಂದ್ಗಡೆ ಕೂತವನೆ.
ಹೌದು. ಹ್ಮ್
ಸುಳ್ಳು ನಿಜವೋ? ಲಕ್ಷ ಲೀಡಲ್ಲಿ ಗೆದ್ದವನಿಗೆ ಇಲ್ಲಿ ಮುಖ್ಯಮಂತ್ರಿ ಇಲ್ಲ. ಆ ಬಾದಾಮಿ ಆ ಮಂಡ್ಯದಲ್ಲಿ ಸುಮಲತ್ನಂಗೆ ಕೊಡ್ಬೇಕಂತೆ. ದೇವೇಗೌಡರು ಕುಮಾರಸ್ವಾಮಿ ಇವನ್ನ ನಿಖಿಲ್ ಕುಮಾರಸ್ವಾಮಿ 2 ಸಾರಿ ಸೋಲಿಸ್ರು. ಇಲ್ಲಿ ನಮ್ಗೆ ಕೇಳ್ರಿ, ಆಯಿತು ಸರ್ BJPಗೆ ಹಾಕ್ತೀವಿ ಅಂತ ಅಷ್ಟೇ.
ಹಾಂ, ಅದೇ ಅದೇ.
ನಾವೆಲ್ಲನೂ ಕೈ ಹಿಡ್ದು ಸಾಕಾದ ಸರ್. ಸುಳ್ಳು ನಿಜ?
ಈ ಗ್ಯಾರಂಟಿ ಕೊಟ್ಟದು ವೇಸ್ಟು ಅಂತೀರಾ, ಬಸ್ ಎಲ್ಲ ಫ್ರೀ ಕೊಟ್ಟದು ವೇಸ್ಟು ಹಾಗಾದ್ರೆ?
ಇಲ್ಲ, ವೇಸ್ಟ್ ಅಲ್ಲ.
ಹಾಂ.
ನಮ್ಮ ತಲೆ ಎಲ್ಲ ನೋಡಿದ್ರಿ, ಎಲ್ಲ ಏರ್ಸಿ ಸಾಮಾನೆಲ್ಲನೇ. ಒಂದು ಸಾಮಾನು 1000 ರೂಪಾಯಿ ತೊಗೊಂಡೋದ್ರೆ ಚಡ್ಡಿ ಜೇಬ್ಗೆ ಹಾಕೊಂಬರಕ್ಕಾಗಿಲ್ಲ ಸಾಮಾನು.
ಹ್ಮ್ ಹ್ಮ್
ಮೆಣಸಿನ್ಕಾಯಿ 300-400 ರೂಪಾಯಿ KG.
ಹೌದು, ಅದನ್ನೆಲ್ಲ ಏರ್ಸ್ಬಿಟ್ಟು ಇದು
ಹಾಂ, ಇಲ್ಲಿ ಗೋವಿಂದ ಅಲ್ಲೂ ಏನು ಬರೋರಿಗೆ ಬಂದದೆ, ಬರ್ದೇ ಇದ್ದವ್ರು ಹೆಂಗಸ್ರಿಗೆ ಬಂದಿಲ್ಲ. ಅಯ್ಯೋ, ಅವರು ಬ್ಯಾಂಕಲ್ಲಿ ಇದು ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಅಂತಾರೆ, ಬಂದಿಲ್ಲ ಹೋಗಮ್ಮ ಅಂತಾರೆ. ಯಾಕೆ?
ಈಗ ಇಲ್ಲಿ ಪ್ರತಾಪ್ ಸಿಂಹ ಅವರು BJPಗೆ ಮೈಸೂರು.
ಹಾಂ, ಪ್ರತಾಪ್ ಸಿಂಹರು ಅವ್ರದ್ದು ತಪ್ಪೇ.
ಹಾಂ.
ಮಾದೇವಣ್ಣನ ಗೆಲ್ಲೋದ ಕೋಟಿ ತಗೊಂಡು ಮನೆ ಬಿದ್ಬಿಟ್ಟ. 20,000 ಓಟ್ ತಗೊಂಡಿದ್ರೆ JDS ಗೆಲ್ಲೋದಿಲ್ಲಿ.
ಹ್ಮ್ ಹೌದು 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 ಹೌದು.
ಸುಳ್ಳು ನಿಜವೋ? ನಮ್ಗೇನು ಗೊತ್ತಿಲ್ವಾ? 5 ಕೋಟಿ ಹೊಡ್ಕೊಂಡು ಹೊಂಟೋದ, ಎಲೆಕ್ಷನ್ಗೆ ಬಂದು ಗುತ್ಕೊಂಬಿಟ್ಟು ಇಲ್ಲಿ JDS ಹಾಳು ಮಾಡಿಬಿಟ್ಟೋದ.
ಹಾಂ, JDS ಬರೋದು ಈಗ ಅಲ್ಲಿ ಅಂದಿದ್ರೆ ನಿಜ ನಿಜ.
ಸುಳ್ಳು ನಿಜವೋ? ಕನಿಷ್ಠ 15,000 ಓಟ್ ತೊಗೊಂಡಿದ್ರು JDS ಗೆಲ್ಲೋದು.
ಹೌದು. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ, ತೊಂದರೆ ಇಲ್ಲ, ಕೂತ್ಕೊಳ್ಳಿ.
ಹೇಳಿ ಹೇಳಿ ಹೇಳಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ, ಹೇಳಿ.
ತಮ್ಮ ಹೆಸರು ಸರ್?
ರಾಚಯ್ಯ ಅಂತ, ಮೈಸೂರು.
ಯಾವ ಊರು ಸರ್? ಮೈಸೂರವರೇ ಸರ್. ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು 10 ವರ್ಷ ಆಡಳಿತ ಮಾಡಿದ್ದಾರೆ, ಅವರೇ ಇರಬೇಕಾ ಅಥವಾ ಬದಲಾವಣೆ ಏನಾದ್ರು ಆಗಬೇಕಾ ಸರ್ ಕೇಂದ್ರದಲ್ಲಿ?
ದಯವಿಟ್ಟು ನನ್ನ ರಿಕ್ವೆಸ್ಟು, ನಾನು ಕಾಂಗ್ರೆಸ್ಸಿಗೆ ಹುಟ್ಟು ಕಾಂಗ್ರೆಸ್ಸಿಗ, ದೇವರಾಜ ಅರಸ ಕಾಲದಿಂದ ನಾನು ಕಾಂಗ್ರೆಸ್ಸಲ್ಲಿದ್ದವನು.
ಹೇಳಿ ಸರ್.
ಅವರೆಲ್ಲ ಕಾಲವಾದ ನಂತರ ನಾವೆಲ್ಲ ಬಿಟ್ಟು ಇವಾಗ ಯಾವುದೋ ಒಂದು ಕಾರ್ಖಾನೆಗೆ ಸೇರ್ಕೊಂಡೆ, ಜಾವಾ ಫ್ಯಾಕ್ಟ್ರಿಗೆ.
ಅದರಲ್ಲೆಲ್ಲ ಮುಂಡ ಮುಚ್ಕೊಂಡು ಹೋಯ್ತು, ಹಾಳಾದ ಸುಳ ಮಕ್ಕಳು ಹಾಳು ಮಾಡ್ಬಿಡೋದ್ರು. ಈಗ ಇವ್ರು ಬಂದು ಏನು ಉದ್ಧಾರ ಮಾಡ್ತಾರೆ ಅಂತೇನಿಲ್ಲ. ಇದುವರೆಗೂ ಹೆಂಗೋ ಅನ್ನ ತಿನ್ಕೊಂಡು ಜೀವನ ಮಾಡ್ತಾನೆ ಇದ್ರು. ಇವ್ರು ಬಂದು ಏನು ತುಪ್ಪನ ಕೊಟ್ಟಿಲ್ಲ ಯಾರಿಗೂ. ಆ ಮಾತನ್ನ ಆಶ್ವಾಸನೆ ಕೊಟ್ಟಿದ್ದಾರೆ.
ಹ್ಞೂ
ಆ ಆಶ್ವಾಸನೆ ಬಿಟ್ಟರೆ ಏನೂ ಮಾಡಿಲ್ಲ ಅವರು. ಅವ್ರವ್ರ ಸ್ವಾರ್ಥಕ್ಕೆ ಬಳಸ್ಕೊತಾರೆ ಜನಗಳನ್ನ. ಅದ್ರ ಮೇಲೆ ಜನಗಳ ತೀರ್ಪು. ಇವಾಗ ಏಕೆಂದರೆ ಎಲ್ಲಿ ನೋಡಿದ್ರೆ ಫ್ರೀ ದೇಶದಲ್ಲಿ ಜನಗಳಿಗೆ ಅಕ್ಕಿ ದುಡ್ಡು ಕೊಟ್ಟು ಅಕ್ಕಿ ಕೊಡೋಕ್ಕೆ ಅವ್ನಿಗೆ ಯೋಗ್ಯತೆ ಇಲ್ಲ ಮನುಷ್ಯ. ಈಗ ಬ್ಯಾಗಲ್ಲಿ ಎಲ್ಲ ಕಡೆನೂ ಒಂದು ಫೋಟೋ ಹಾಕೊಂಡು ಅಕ್ಕಿ ಕೊಡ್ತಾ ಇದ್ದಾನೆ. ಇದು ಸರಿಯಲ್ಲ. ಇದು ಚುನಾವಣಾ ಅಧಿಕಾರಿಗಳು ಇದ್ರ ಬಗ್ಗೆ ಕ್ವಶನ್ ಮಾಡಬೇಕು ಅಲ್ವೇ? ಅಷ್ಟು ಹೇಳಬಲ್ಲೆ ನಾನು. ಬಟ್ ನನಗಂತೂ ಜೀವನದಲ್ಲಿ ಹಿಂದೆ ಕಾಂಗ್ರೆಸ್ ಹಾಕಿ ಬೆಳೆಸಿ ದೊಡ್ಡ ಮರ ಹಾಲು ಮರ ಮಾಡಿಬಿಟ್ಟು ಹೋಗಿರೋದನ್ನ ಇವ್ರು ಬಂದು ಅಳ್ಳಾಡ್ಸ್ಕೊಂಡು ನಾವು ಮಾಡಿದ್ದೇವೆ ಅಂತ ಹೇಳ್ತಾವ್ರೆ.
ಹ್ಞೂ ಹ್ಞೂ
ಹಿಂದೇನು ಈ ಕಾಲೇಜ್ ಇರಲಿಲ್ವಾ? ಬಸ್ ಓಡಾಡ್ತಾರ, ವಿಮಾನ ಹಾರಾಡ್ತಾರಿಲ್ವಾ, ರೈಲ್ ಇರಲಿಲ್ವಾ? ಈ ನನ್ನ ಮಗ ಒಬ್ಬ ಗೊಜ್ಜ ನನ್ನ ಮಗ ಪ್ರತಾಪ್ ಸಿಂಹನವನು ನಿನ್ನೆ ಮೊನ್ನೆ ಸರ್ಕಜ್ಜಿ ರಾಜಕೀಯಕ್ಕೆ ಬಂದವನು ಎಲ್ಲ ನಾ ಮಾಡಿದೆ ನಾನು ಮಾಡಿದೆ ನಾ ಹಂಗೆ ಹೇಳ್ಬಾರ್ದು. ಮಾಡಿದ್ಯಾ ನೀವೊಬ್ಬ MP, ನೀ ಮಾಡಿದೆ ಧರ್ಮ, ನೀನು ಕರ್ತವ್ಯ ಮಾಡ್ತಾಯಿದೀಯ, ನಾ ಮಾಡಿದೆ ಅಂತ ತಿಳ್ಕೊಬಾರ್ದು. ಅದು ತಪ್ಪದು. ಅವನೇ ಯತ್ನೆ ಮಾಡಬೇಕು ಅವನು ಅಲ್ವೇ? ನೀವು ಯೋಚನೆ ಮಾಡಿ.
ಹೌದೌದು.
ಅದ್ರ ಬಗ್ಗೆ ನಾನು ಹೇಳೋದಷ್ಟೇ.
ಹ್ಞೂ
ಮೋದಿ ಮಾಡಿದಾನೆ ಬಿಟ್ಟಿದ್ದಾನೆ ಅವ್ರಿಗೆ ಗೊತ್ತು. ಅವರ ಫಾಲೋವರ್ಸ್ಗೆ, ಅವ್ರ ಫಾಲೋವರ್ಸು ಏನು ಮಾಡಲಿ ಮಾಡಿದ್ರೆ ಅವರು ಕುಣಿತಾರೆ, ಅವನ ದೇವರಿಂದ ಪೂಜೆ ಮಾಡ್ತಾ ಇದ್ದಾರೆ ಅವರು.
ಹ್ಞೂ
ಅದು ಒಳ್ಳೇದಲ್ಲ. ಯೋಚನೆ ಮಾಡೋ ಬುದ್ಧಿಶಕ್ತಿ ಅವರಲ್ಲಿ ಇರಬೇಕಷ್ಟೇ. ನಮ್ಗೆ ಕೊಟ್ಟಲ್ಲಿ ನಾವು ಕಾಂಗ್ರೆಸ್ ಇರಲಿ, ಕಾಂಗ್ರೆಸ್ ಉಳಿಲಿ ಅಂತ ಬಯಸ್ತೀನಿ ಅಷ್ಟೇ.
ಹೌದು. ತಮ್ಮ ಹೆಸರು ಸರ್?
ರೂಪಾರಾಮ್,
ಯಾವ ಊರು ಸರ್? ಮೈಸೂರಲ್ಲಿ.
ಮೈಸೂರಿನಲ್ಲಿ ವಿಜಯನಗರ್ ಥರ್ಡ್ ಸ್ಟೇಟ್.
ಹಾಂ ಸರ್, ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ 10 ವರ್ಷದಿಂದ.
ಹಾಂ,
ಏನು ಅನ್ಸುತ್ತೆ ಸರ್, ಬದಲಾವಣೆ ಏನಾದ್ರು ಆಗ್ಬೇಕಾ ಅಥವಾ ಚೆನ್ನಾಗಿದೆಯಾ ಅವ್ರ ಆಡಳಿತ?
ಇಲ್ಲ, ಅದು ಚೆನ್ನಾಗೇ ಐತೆ ಅದು. ನರೇಂದ್ರ ಮೋದಿ ಒಳ್ಳೆ ಚೆನ್ನಾಗಿದೆ.
ಅವ್ರ ಆಡಳಿತ ಮೆಚ್ಕೊಂಡಿದ್ದೀರಾ?
ಓ, ಚೆನ್ನಾಗಿದೆ
ಕಾರಣ ಸರ್?
ಅದು. ಯಾಕೆಂದರೆ ಅದು ನಮಗೆ ಒಳ್ಳೆ ಚೆನ್ನಾಗಿದೆ.
ಹಾಂ ಹಾಂ.
ಹಾಂ,
ಎಷ್ಟು ವರ್ಷದಿಂದ ನೀವು 10 ವರ್ಷದಿಂದ ಆಡಳಿತ ಮಾಡ್ತಾ ಇದ್ದಾರೆ ಅವರು, ನರೇಂದ್ರ ಮೋದಿ ಅವರು?
ಆಯಿತು, 8 ವರ್ಷ ಆಯಿತು.
ಹಾಂ, 8-9 ವರ್ಷ ಆಯಿತು.
ಹಾಂ, 8-9 ವರ್ಷ ಆಯಿತು.
9 ವರ್ಷ ಆಯಿತು.
ಹಾಂ,
ಈಗ 2 ಟರ್ಮ್ ಮಾಡಿದ್ರು. ಅದಕ್ಕಿಂತ ಹಿಂದೆ ಮನಮೋಹನ್ ಸಿಂಗ್ ಅವರು 10 ವರ್ಷ ಆಡಳಿತ ಮಾಡಿದ್ರು.
ಅದು ಅಷ್ಟು ಇಲ್ಲ, ಇದು ನರೇಂದ್ರ ಮೋದಿ ಒಳ್ಳೆಯದು.
ಹ್ಞೂ. ಅಂದರೆ ಅಭಿವೃದ್ಧಿ ದೃಷ್ಟಿಯಿಂದ ಇವರು ಒಳ್ಳೇದು ಅಂತನಾ?
ಹಾಂ, ಅದಕ್ಕೆ ಒಳ್ಳೆ ಇದು ಇದೇ ಒಳ್ಳೆಯದು.
ಅಥವಾ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಅದರಿಂದ ಏನಾದರೂ ವರ್ಚಸ್ ಜಾಸ್ತಿ?
ಅದೇ ಅವರೇ ಮಾಡಿರೋದು, ನರೇಂದ್ರ ಮೋದಿ ಮಾಡಿರೋದು.
ಅದರಿಂದ ಏನಾದ್ರು ವರ್ಚಸ್ ಜಾಸ್ತಿ ಆಗಿದೆ, ವೋಟಿಂಗ್ ಜಾಸ್ತಿ ಆಯಿತು ಅಂತನಾ ಅಥವಾ?
ಅದು ಒಂದು ಸ್ವಲ್ಪ ಮುಂಚೆ ಸ್ವಲ್ಪ ಕಮ್ಮಿ ಇದ್ದರು, ಈಗ ಸ್ವಲ್ಪ ನರೇಂದ್ರ ಮೋದಿ ಒಳ್ಳೆ.
ಹಾಂ ಹಾಂ. ಹೇಗೆ ಅವ್ರು ಬಿಟ್ಟರೆ ಬೇರೆ ಯಾರು ಬೇಡ ಅಂತ ಕೇಂದ್ರದಲ್ಲಿ?
ಇಲ್ಲ ಇಲ್ಲ, ಬೇರೆ ಯಾವುದು ಬೇಡ ನಮಗೆ, ನರೇಂದ್ರ ಮೋದಿ ಬೇಕು.
ಹಾಂ ಹಾಂ. ಈಗ ಅಲ್ಲಿ ರಕ್ಷಣಾ ವ್ಯವಸ್ಥೆ ಎಲ್ಲ ಹೇಗಾಗಿದೆ ಸರ್ ಈ ಡಿಫೆನ್ಸಲ್ಲಿ? ಮಿಲಿಟರಿ?
ಡಿಫ್ರೆನ್ಸ್ನಲ್ಲಿ ಏಕೆಂದರೆ ಅವ್ರದ್ದು ಅವರ ಪ್ರಾಕ್ಟಿಕ್ಸು ಫುಲ್. ಅವರು ಒಂದು ಮಾತು ಕೇಳಿದ್ರೆ ಒಂದು ಪಾಯಿಂಟ್ ಟು ಪಾಯಿಂಟು ಒಳ್ಳೆ ಚೆನ್ನಾಗಿದೆ.
ಹ್ಞೂ ಹ್ಞೂ.
ಹಾಂ,
ಅಂದರೆ ಈಗ ನಿಮಗೆ ಬೇರೆಯಿಂದ ಈಗ 70 ವರ್ಷ ಕಾಂಗ್ರೆಸ್ ಅವರು ಆಡಳಿತ ಮಾಡಿದ್ದಾರೆ.
ಅದು ಮುಂಚೆ ಇಂದಿರಾ ಗಾಂಧಿ ಇದ್ದರು, ಆ ಟೈಮ್ನಲ್ಲಿ ಸ್ವಲ್ಪ ಪರವಾಗಿಲ್ಲ.
ಹ್ಞೂ. ಅವ್ರು ಬಿಟ್ಟರೆ?
ಈ ಅವ್ರು ಬಿಟ್ಟರೆ ರಾಜೀವ್ ಗಾಂಧಿ, ಅವರು ಸ್ವಲ್ಪ ಮಾಡಿದ್ದು, ಬಟ್ ಅಷ್ಟು ಆಗಿಲ್ಲ.
ಹಿಂದಿ. ಹ್ಞೂ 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 ಅಂದರೆ ಇಲ್ಲಿ ಕಳೆದ ಪ್ರಧಾನಮಂತ್ರಿಗಳಿಗೆಲ್ಲ ಹೋಲಿಸ್ಕೊಂಡ್ರೆ ನರೇಂದ್ರ ಮೋದಿ ಅವರು ಬೆಸ್ಟ್ ಅಂತೀರಾ?
ಹಾಂ. ಹಾಂ, ನರೇಂದ್ರ ಮೋದಿ ಬೆಸ್ಟ್ ಪಾಯಿಂಟು.
ಹ್ಞೂ.
ನರೇಂದ್ರ ಮೋದಿ ಬರಬೇಕು ನಮಗೆ.
ಯಾರೇ ಏನೇ ಮಾಡಿದ್ರು ಅವ್ರಿದ್ರಿಂದ ಸರಿ.
ಅವರೇ ಸರಿ ನಮಗೆ.
ಏಜ್ ಆಗೋಯ್ತು ಅಂತಾರಲ್ಲ ಸರ್ ಕೆಲವರು, 73 ವರ್ಷ ಆಗೋಯ್ತು.
ಆಯಿತು, ಏಜ್ ಆಗಲಿ, ಇನ್ನೂ ಸ್ವಲ್ಪ, ಇನ್ನೂ 100 ವರ್ಷ ಆಗಲಿ ಅವ್ರಿಗೆ.
ಇರಲಿ, 100 ವರ್ಷ ಆದ್ರೂ ಇರಲಿ.
ಹಾಂ, 100 ವರ್ಷ ಆದರೆ ನರೇಂದ್ರ ಮೋದಿ ಒಳ್ಳೆ.
ಹಾಂ ಹಾಂ.
ಬಾಕಿ ದೇಶ ನಡೆಯಲ್ಲ ಆಮೇಲೆ.
ಹ್ಞೂ ಹ್ಞೂ.